ನಿಮ್ಮ ಪೂಜಾ ಕೋಣೆಯಲ್ಲಿನ ದೇವರ ಫೋಟೋಗಳನ್ನು ಸರಿಯಾಗಿ ಇಡುವುದರಿಂದ ಆತ್ಮಶಾಂತಿ ಮತ್ತು ಧೈರ್ಯವನ್ನು ಪಡೆಯಬಹುದು ಎಂದು ನಿಮಗೆ ಗೊತ್ತೇ? ಈ ಫೋಟೋಗಳ ಸ್ಥಳ ನಿರ್ಧಾರವು ಕೇವಲ ಅಲಂಕಾರ ಅಲ್ಲ, ಇದು ನಿಮ್ಮ ಮನೆಗೆ ಹಣ ಮತ್ತು ಶಾಂತಿ ತರುವುದು. ಈ ವಿಡಿಯೋದಲ್ಲಿ ನಾವು ನಿಮ್ಮ ಮನೆಯ ದೇವರ ಫೋಟೋಗಳನ್ನು ಸರಿಯಾಗಿ ಇಡುವುದಕ್ಕಾಗಿ ಇಪ್ಪತ್ತು ಮುಖ್ಯ ಟಿಪ್ಸ್ಗಳನ್ನು ಹಂಚಿಕೊಳ್ಳುತ್ತಿದ್ದೇವೆ. ಒಂದು. ganesha. ಗಣೇಶ ದೇವರ ಫೋಟೋವು ಪ್ರತಿಷ್ಠಿತ ಪ್ರಥಮ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಅವನು ವಿಶ್ವಾದಿ, ವಿಕ್ರಾಂತ, ವಿಘ್ನ ವಿನಾಶಕ ಮತ್ತು ಗೌರವವನ್ನು ಸೂಚಿಸುವ ದೇವತೆ. ಗಣೇಶನ ಫೋಟೋವನ್ನು ನಾವು ಪ್ರತಿಯೊಬ್ಬರ ಮನೆಯಲ್ಲಿಯೂ ಇಡುತ್ತೇವೆ. ಸ್ಥಾನ: ಪೂಜಾ ಕೋಣೆಯ ದಕ್ಷಿಣ ಅಥವಾ ಪೂರ್ವ ಭಾಗದಲ್ಲಿ ಇಡುವುದು ಶ್ರೇಷ್ಠ. ಪೂಜೆ: ಗಣೇಶನ ಪೂಜೆಯಲ್ಲಿ ವಿಶೇಷವಾಗಿ ಎಲೆಗಳು, ಹೂವುಗಳನ್ನು ಅರ್ಪಿಸಬೇಕು. ಎರಡು. Laxmidevi. ಲಕ್ಷ್ಮೀದೇವಿಯ ಫೋಟೋ ಆರ್ಥಿಕ ಸಮೃದ್ಧಿಯ ಸೂಚಕವಾಗಿದೆ. ಅವಳಿಗೆ ಪುಣ್ಯಮಯವಾದ ಸ್ಥಿತಿಯನ್ನು ಪ್ರತಿಬಿಂಬಿಸುವ ಚಿತ್ರವು ಮನೆಗೆ ಧನ ಮತ್ತು ಸಂತೋಷ ತರಲು ಸಹಾಯ ಮಾಡುತ್ತದೆ. ಸ್ಥಾನ: ಪೂಜಾ ಕೋಣೆಯ ಉತ್ತರ ಭಾಗದಲ್ಲಿ ಇಡುವುದು ಸೂಕ್ತ. ಪೂಜೆ: ಲಕ್ಷ್ಮೀದೇವಿಯನ್ನು ಸಕಾಲದಲ್ಲಿ ಪೂಜಿಸಬೇಕು. ಈ ವೇಳೆಯಲ್ಲಿ ಸ್ವಚ್ಛತೆ, ಧನರಾಶಿಯ ಪ್ರಾರ್ಥನೆ ಮಾಡಬೇಕು. ಮೂರು. ಶಿವ. ಶಿವನು ಶಕ್ತಿ, ಸಮಾಧಾನ ಮತ್ತು ಅವಿಭಾಜ್ಯತೆಯ ಸಂಕೇತವಾಗಿದೆ. ಅವನ ಫೋಟೋವು ಮನೆಯ ಪವಿತ್ರತೆ ಮತ್ತು ಶಾಂತಿಯನ್ನು ಹೆಚ್ಚಿಸುತ್ತದೆ. ಸ್ಥಾನ: ಪೂಜಾ ಕೋಣೆಯ ಉತ್ತರ ಅಥವಾ ಪೂರ್ವ ಭಾಗದಲ್ಲಿ ಅವನ ಫೋಟೋ ಇಡುವುದು ಉತ್ತಮ. ಪೂಜೆ: ಶಿವನನ್ನು ಸಕಾಲಕ್ಕೆ ಪೂಜಿಸಿದರೆ ಅವನು ನಮ್ಮ ಮನಸ್ಸು ಮತ್ತು ಮನೋಭಾವನೆಗಳನ್ನು ಶುದ್ಧಗೊಳಿಸಬಹುದು. ನಾಲ್ಕು. ವಿಘ್ನೇಶ್ವರ. ವಿಘ್ನೇಶ್ವರನು ಗಣೇಶನಂತೆ ವಿಘ್ನಗಳನ್ನು ನಿವಾರಣೆಗೆ ಜವಾಬ್ದಾರಿಯಾದ ದೇವತೆ. ಅವನ ಫೋಟೋ ಕುಟುಂಬದ ನೆಮ್ಮದಿಗಾಗಿ ಅನಿವಾರ್ಯ. ಸ್ಥಾನ: ಪೂಜಾ ಕೋಣೆಯ ದಕ್ಷಿಣ ಭಾಗದಲ್ಲಿ ಇಡುವುದು ಉತ್ತಮ. ಪೂಜೆ: ಸಾಮಾನ್ಯವಾಗಿ ಗಣೇಶನ ಪೂಜೆಯಲ್ಲಿ ಈ ಫೋಟೋವನ್ನು ಸೇರಿಸಬಹುದು. ಐದು. ದುರ್ಗಾದೇವಿ. ಶಕ್ತಿಯ ಮತ್ತು ರಕ್ಷಣೆಯ ದೇವಿ ಎಂದು ಪರಿಗಣಿಸಲಾಗುತ್ತದೆ. ದುರ್ಗಾದೇವಿಯ ಫೋಟೋ ಶಕ್ತಿಯ ಸಂಕೇತವಾಗಿದ್ದು ಮನೆಯಲ್ಲಿ ಬರುವ ಯಾವುದೇ ಸಮಸ್ಯೆಗಳ ನಿವಾರಣೆಗೆ ಸಹಾಯಕವಾಗುತ್ತದೆ. ಸ್ಥಾನ: ಪೂಜಾ ಕೋಣೆಯ ಉತ್ತರ ಅಥವಾ ಪೂರ್ವ ಭಾಗದಲ್ಲಿ ಇಡುವುದು ಸರಿಯಾದ ಸ್ಥಳ.
ಪೂಜೆ: ಅವಳ ಫೋಟೋಗೆ ಹೂವಿನ ಅರ್ಪಣೆ, ಧೂಪದೀಪ ಸೇವೆ ಸಲ್ಲಿಸುವುದರಿಂದ ಶಕ್ತಿಯ ಲಾಭವನ್ನು ಪಡೆಯಬಹುದು. ಆರು. ವಿಷ್ಣು. ವಿಷ್ಣುದೇವನು ಪ್ರಪಂಚವನ್ನು ರಕ್ಷಿಸುವ ದೇವತೆ. ಅವನು ಪವಿತ್ರತೆ ಮತ್ತು ಶ್ರೇಷ್ಠತೆಯ ಸಂಕೇತವಾಗಿದೆ. ಸ್ಥಾನ: ಪೂಜಾ ಕೋಣೆಯ ಉತ್ತರ ಭಾಗದಲ್ಲಿ ಅವನ ಫೋಟೋ ಇಡುವುದು ಉತ್ತಮ. ಪೂಜೆ: ವಿಷ್ಣುದೇವನ ಪವಿತ್ರತೆಯ ಸಮರ್ಪಣೆಗೆ ಬಲಿಯಾದ ದೀಪ ಸೇವೆ ಮಾಡಬೇಕು. ಏಳು. ರಾಮಚಂದ್ರ. ಶ್ರೀರಾಮನು ಧರ್ಮ, ನ್ಯಾಯ ಮತ್ತು ಶ್ರೇಷ್ಠತೆಯ ಪ್ರತಿಕೃತಿ. ಅವನ ಫೋಟೋದಿಂದ ಮನೆಯಲ್ಲಿ ಧರ್ಮಭಕ್ತಿ ಹೆಚ್ಚಬಹುದು. ಸ್ಥಾನ: ಶ್ರೀರಾಮನ ಫೋಟೋವನ್ನು ಪೂಜಾ ಕೋಣೆಯ ಹತ್ತಿರ ಇರಿಸಬೇಕು. ಪೂಜೆ: ಅವನ ಪೂಜೆಗೆ ಹೂವು, ಹಾಲು, ಕಮಲ, ಸಕ್ಕರೆ ಅರ್ಪಿಸುವುದು. ಎಂಟು. ಕೃಷ್ಣ. ಶ್ರೀಕೃಷ್ಣನು ಪ್ರಪಂಚದಲ್ಲಿ ಕೃಷ್ಣಮೂರ್ತಿ ಮತ್ತು ಪ್ರಪಂಚವನ್ನು ರಕ್ಷಿಸುವ ದೇವತೆ. ಸ್ಥಾನ: ಪೂಜಾ ಕೋಣೆಯ ಪೂರ್ವ ಭಾಗದಲ್ಲಿ ಇದ್ದು ಅವನ ಫೋಟೋ ಶಾಂತಿಯನ್ನು ಹೆಚ್ಚಿಸುತ್ತದೆ. ಪೂಜೆ: ಲಕ್ಷ್ಮಿ ಮತ್ತು ಕೃಷ್ಣ ಪೂಜೆಯನ್ನು ಸಮರ್ಪಕವಾಗಿ ನೆರವೇರಿಸಲು ಚಂದ್ರನ ಹೂವಿನ ಅರ್ಪಣೆ ಮಾಡಬೇಕು. ಒಂಬತ್ತು. ಸತ್ಯನಾರಾಯಣ. ಸತ್ಯನಾರಾಯಣ ಪೂಜೆಯು ಮನೆಯಲ್ಲಿ ನೈತಿಕತೆ, ಧರ್ಮ ಮತ್ತು ಆಧ್ಯಾತ್ಮಿಕತೆಯನ್ನು ಹೆಚ್ಚಿಸುತ್ತದೆ. ಸತ್ಯನಾರಾಯಣ ಪೂರಕವಾಗಿ ಆರೋಪಣೆ ಮಾಡಿ ತತ್ವನಿಷ್ಠೆಯ ದಾರಿಯನ್ನು ಅನುಸರಿಸಿ. ಸ್ಥಾನ: ಪೂರ್ವಕ್ಕೆ ಸತ್ಯನಾರಾಯಣ ಫೋಟೋ ಹತ್ತಿರ ಇರಿಸುವುದು. ಪೂಜೆ: ಸತ್ಯನಾರಾಯಣ ಪೂಜೆಗೆ ಪಬ್ಲಿಕ್ ಸಮಾರಂಭಗಳಲ್ಲಿ ಸಹ ಈ ಫೋಟೋವನ್ನು ಬಳಸಬಹುದು. ಹತ್ತು. ಗಣಪತಿ. ಪವಿತ್ರ ವಿಘ್ನನಾಶಕಗಳ ಸಂದೇಶವನ್ನು ಹರಡುವ ದೇವತೆ. ಈ ಫೋಟೋ ಗುಣಸ್ಥಿತಿ ಬಹುಮಾನವಾಗಿದೆ. ಹನ್ನೊಂದು. ಭದ್ರಕಾಳಿ. ಭದ್ರಕಾಳಿಯ ದೇವಿಯ ಹೋರಾಟ ಮತ್ತು ರಕ್ಷಣೆಯ ದೇವಿ. ಅವಳು ದೈತ್ಯಗಳನ್ನು ನಾಶ ಮಾಡಲು ಮತ್ತು ಶಕ್ತಿಯ ಸಂಕೇತವಾಗಿದ್ದಾಳೆ. ಸ್ಥಾನ: ಪೂಜಾ ಕೋಣೆಯ ದಕ್ಷಿಣ ಅಥವಾ ಪಶ್ಚಿಮ ಭಾಗದಲ್ಲಿ ಇಡುವುದು ಶ್ರೇಷ್ಠ. ಪೂಜೆ: ಹೂವಿನ ಅರ್ಪಣೆ ಮತ್ತು ಧೂಪ ದೀಪ ಅರ್ಪಣೆ ಮಾಡುವುದರಿಂದ ಭದ್ರಕಾಳಿಯ ಆಶೀರ್ವಾದ ಪಡೆಯಬಹುದು. ಹನ್ನೆರಡು. ಸರಸ್ವತಿ ದೇವಿ. ಸರಸ್ವತಿ ದೇವಿ ವಿದ್ಯೆಯ, ಸಂಸ್ಕೃತಿಯ ಮತ್ತು ಕಲೆಯ ದೇವಿ. ಅವಳ ಫೋಟೋ ವಿದ್ಯಾರ್ಜನೆ, ಸಾಧನೆ ಮತ್ತು ಸಾಮರ್ಥ್ಯದ ಸಂಕೇತವಾಗಿದೆ. ಸ್ಥಾನ: ಪೂಜಾ ಕೋಣೆಯ ಪೂರ್ವ ಭಾಗದಲ್ಲಿ ಸರಸ್ವತಿ ದೇವಿಯನ್ನು ಇಡುವುದು ಸೂಕ್ತ. ಪೂಜೆ: ತರಕಾರಿ, ಹೂವುಗಳನ್ನು ಮತ್ತು ನದಿಗೆ ಮಜ್ಜಿಗೆ ಅರ್ಪಿಸಿ ಅವಳ ಆಶೀರ್ವಾದವನ್ನು ಪಡೆಯಬಹುದು. ಹದಿಮೂರು. ಅನಂತ ಶ್ರೀ ಮಹಾವಿಷ್ಣು. ಅನಂತ ಶ್ರೀ ಮಹಾವಿಷ್ಣು ದೇವನು ಶಾಂತಿ, ಸಮೃದ್ಧಿ ಮತ್ತು ಧರ್ಮದ ಪ್ರತಿಕೃತಿ. ಅವನು ಇಂದಿಗೂ ಪ್ರಪಂಚವನ್ನು ರಕ್ಷಿಸುತ್ತಾನೆ. ಸ್ಥಾನ: ಅನಂತ ಶ್ರೀ ಮಹಾವಿಷ್ಣು ಫೋಟೋವನ್ನು ಪೂಜಾ ಕೋಣೆಯ ಹತ್ತಿರ ಇರಿಸಬೇಕು. ಪೂಜೆ: ಪೂಜೆಗೆ ಹೂವುಗಳನ್ನು, ತೆಂಗಿನಕಾಯಿ ಮತ್ತು ವಸ್ತ್ರಗಳನ್ನು ಅರ್ಪಿಸುವುದು. ಹದಿನಾಲ್ಕು. ಭಗವಾನ್ ರಾಮ. ರಾಮನು ಧರ್ಮ ಮತ್ತು ನೈತಿಕತೆಯ ಪ್ರತಿಕೃತಿ. ಅವನು ಕೌಟುಂಬಿಕ ಹಿತಾರ್ಥ ಮತ್ತು ರಾಷ್ಟ್ರ ರಕ್ಷಣೆಗಾಗಿ ಪ್ರಾರ್ಥನೆಗೆ ಅನುದಾನ ನೀಡುತ್ತಾನೆ. ಸ್ಥಾನ: ರಾಮನ ಫೋಟೋವನ್ನು ಪೂಜಾ ಕೋಣೆಯ ಮಧ್ಯಭಾಗದಲ್ಲಿ ಇಡಲು ಸೂಕ್ತ. ಪೂಜೆ: ರಾಮಚಂದ್ರನ ಹೂವುಗಳು ಮತ್ತು ನೀರು ಅವನ ಆಶೀರ್ವಾದ ಪಡೆಯಲು ಸಹಾಯಕ. ಹದಿನೈದು. ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯನು ಯುದ್ಧದ ದೇವತೆ ಮತ್ತು ಸರ್ಪರಕ್ಷಕ. ಅವನು ಪವಿತ್ರತೆಯ ಸಂಕೇತವಾಗಿ ಪರಿಚಯಿಸಲ್ಪಡುವ ದೇವತೆ. ಸ್ಥಾನ: ಸುಬ್ರಹ್ಮಣ್ಯ ಫೋಟೋವನ್ನು ಪೂಜಾ ಕೋಣೆಯ ದಕ್ಷಿಣ ಭಾಗದಲ್ಲಿ ಇಡಲು ಉತ್ತಮ. ಪೂಜೆ: ಹಾಲು, ಹೂವಿನ ಅರ್ಪಣೆ. ಹದಿನಾರು. ಹನುಮಂತ. ಹನುಮಂತನು ಭಕ್ತಿ ಮತ್ತು ಶಕ್ತಿಯ ದೇವತೆ. ಅವನು ಸಂಕಟಗಳನ್ನು ನಿವಾರಿಸಿ ಧೈರ್ಯವನ್ನು ನೀಡುತ್ತಾನೆ. ಸ್ಥಾನ: ಹನುಮಂತನ ಫೋಟೋವನ್ನು ಪೂಜಾ ಕೋಣೆಯ ಉತ್ತರ ಭಾಗದಲ್ಲಿ ಇಡುವುದು ಸೂಕ್ತ. ಪೂಜೆ: ಹನುಮಂತನಿಗೆ ಬಾಳೆಹಣ್ಣು, ಎಲೆಗಳು ಅರ್ಪಿಸಿ ಪ್ರಾರ್ಥಿಸಬಹುದು. ಹದಿನೇಳು. ರಾಧಾದೇವಿ. ಶ್ರೀಕೃಷ್ಣನ ಪ್ರೀತಿಯ ಹಾಗೂ ಭಕ್ತಿಯ ಪ್ರತಿಕೃತಿ. ಅವಳ ಪ್ರೀತಿಯು ಶ್ರೇಷ್ಠತೆಯನ್ನು ಪ್ರತಿಬಿಂಬಿಸುತ್ತದೆ. ಸ್ಥಾನ: ರಾಧಾದೇವಿಯ ಫೋಟೋವನ್ನು ಪೂಜಾ ಕೋಣೆಯ ಪೂರ್ವ ಭಾಗದಲ್ಲಿ ಇರಿಸಲು ಉತ್ತಮ. ಪೂಜೆ: ಶ್ರೀಕೃಷ್ಣನ ಪೂಜೆಯಲ್ಲಿ ರಾಧಾದೇವಿಯನ್ನು ಸೇರಿಸಿ ಹೂವಿನ ಅರ್ಪಣೆ ಮಾಡಬಹುದು. ಹದಿನೆಂಟು. ವೀರವಿಕ್ರಮ. ವೀರವಿಕ್ರಮನು ಧೈರ್ಯ ಮತ್ತು ಸಂಘರ್ಷದ ದೇವತೆ. ಅವನು ಸಹನೆ ಮತ್ತು ಶಕ್ತಿಯ ಸಂಕೇತ. ಸ್ಥಾನ: ವೀರವಿಕ್ರಮ ಫೋಟೋವನ್ನು ಮನೆಯ ಕಪಾಟು ಮತ್ತು ಬಾಹ್ಯ ಭಾಗದಲ್ಲಿ ಇಡುವುದು ಒಳ್ಳೆಯದು. ಪೂಜೆ: ಸಂಕಟವನ್ನು ನಿವಾರಿಸಲು ಹೂವುಗಳು ಮತ್ತು ಧೂಪದೀಪದೊಂದಿಗೆ ಪೂಜಿಸಬಹುದು. ಹತ್ತೊಂಬತ್ತು. ಕಾಳಭೈರವ. ಕಾಳಭೈರವನು ಕಾಲ ಮತ್ತು ಅವಧಿಯ ದೇವತೆ. ಅವನು ಸಮಯದ ನಿಯಂತ್ರಣವನ್ನು ಸೂಚಿಸುತ್ತಾನೆ. ಸ್ಥಾನ: ಕಾಳಭೈರವನ ಫೋಟೋವನ್ನು ಪೂಜಾ ಕೋಣೆಯ ಪಶ್ಚಿಮ ಭಾಗದಲ್ಲಿ ಇರಿಸಿ. ಪೂಜೆ: ಅವನಿಗೆ ಬ್ಲ್ಯಾಕ್ ಧೂಪ, ಎಲೆಗಳು ಮತ್ತು ವೈದಿಕ ಮಂತ್ರಗಳನ್ನು ಅರ್ಪಿಸಬಹುದು. ಇಪ್ಪತ್ತು. ಕಾಲರಾತ್ರಿಯ ದೇವಿ. ಕಾಲರಾತ್ರಿ ದೇವಿ ಶಕ್ತಿಯ ಮತ್ತು ಹೋರಾಟದ ಪ್ರತಿಕೃತಿ. ಅವಳು ರಕ್ಷಕ ಮತ್ತು ಸಂಕಟ ನಿವಾರಕ ದೇವಿ. ಸ್ಥಾನ: ಕಾಲರಾತ್ರಿ ದೇವಿಯ ಫೋಟೋವನ್ನು ಪೂಜಾ ಕೋಣೆಯ ದಕ್ಷಿಣ ಭಾಗದಲ್ಲಿ ಇಡುವುದು ಉತ್ತಮ. ಪೂಜೆ: ಕಾಳರಾತ್ರಿಗೆ ಹರಕೆ, ಹೂವುಗಳು ಮತ್ತು ಸಂಪ್ರದಾಯಗಳ ಪಾಲನೆ ಮುಖ್ಯ. ಈ ಇಪ್ಪತ್ತು ಪ್ರಮುಖ ಟಿಪ್ಸ್ಗಳನ್ನು ಅನುಸರಿಸಿ ನಿಮ್ಮ ಪೂಜಾ ಕೋಣೆಯನ್ನು ಶಕ್ತಿ ಮತ್ತು ಶಾಂತಿಯ ಸ್ಥಳವಾಗಿ ಪರಿವರ್ತಿಸಿ. ದೇವರ ಆಶೀರ್ವಾದ ನಿಮ್ಮ ಮನೆಯ ಮೇಲೆ ಸದಾ ಇರುತ್ತದೆ. ಈ ವಿಡಿಯೋ ನಿಮಗೆ ಉಪಕಾರಿಯಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ವಿಷಯಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.